ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಇವತ್ತಿನ ದಿನ ವಿಶೇಷವಾಗಿ ಪಾಪ ವಿಮೋಚನಾ ಏಕಾದಶಿ ಅಂತ ನೋಡಿದ್ವಿ. ಖಂಡಿತ ಶುಕ್ರವಾರದ ದಿನ ಲಕ್ಷ್ಮೀ ವೆಂಕಟೇಶ್ವರ ಅಂತ ನೋಡಿದ್ವಿ. ಅತ್ಯಂತ ಶುಭದ ದಿನ ಕೂಡ ಆಗ್ತದೆ. ಶುಕ್ರವಾರ ಲಕ್ಷ್ಮಿಯ ವಾರ ಕೂಡ ಆಗ್ತದೆ. ಇವತ್ತಿನ ದಿನ ಪಾಪ ವಿಮೋಚನೆ ಮಾಡ್ಕೊಳ್ತಕ್ಕಂಥವ್ರು ಖಂಡಿತ ಈ ವಿಷ್ಣುವಿಗೆ ಹಾಗೆ ಲಕ್ಷ್ಮಿಗೆ ತೋಮಾಲೆಯನ್ನು ಖಂಡಿತ ಕೊಡ್ತಕ್ಕಂಥ ಕೆಲಸ ಮಾಡಿ. ಈ ತೋಮಾಲೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ಶುಭವಾಗಿ ನಡೀತದೆ ಖಂಡಿತ. ಜೊತೆಗೆ ಸಾಧ್ಯವಾದರೆ ಮಲ್ಲಿಗೆ ಹಾರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥದ್ದು. ಯಾರ್ಯಾರು ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಿದ್ದೀರೋ ಖಂಡಿತ ಅತ್ಯಂತ ಶುಭ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಲಕ್ಷ್ಮಿಯ ಕಟಾಕ್ಷವನ್ನು ಒಲಿಸ್ಕೊಳ್ತಕ್ಕಂಥ ದಿನ ಸಹಿತವಾಗುತ್ತೆ. ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಉಪವಾಸ ಇರ್ತಕ್ಕಂಥವ್ರು ಖಂಡಿತ ವ್ರತ ಆಚರಣೆ ಮಾಡ್ತಕ್ಕಂಥವ್ರು ಉಪವಾಸವನ್ನು ಇದ್ದು ಖಂಡಿತ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಕೂಡ ಭಗವನ್ನ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ವಿಷ್ಣುವಿನ ಸಹಸ್ರನಾಮ ಹಾಗೆ ವಿಷ್ಣುವಿನ ನಾಮಸ್ಮರಣೆ ಅತ್ಯಂತ ಶುಭದ ದಿನ ಕೂಡ ಆಗ್ತದೆ. ನಿಮ್ಮ ಎಲ್ಲ ಥರದ ಪಾಪ ವಿಮೋಚನೆಗೆ ಅತ್ಯಂತ ಪ್ರೇರೇಪಿತವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಇವತ್ತಿನ ದಿನ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು ಇವತ್ತಿನ ದಿನ ಯಥಾಸ್ಥಿತವಾಗಿ ಏಕಾದಶಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಶುಭಯೋಗ ಇರ್ತಕ್ಕಂಥ ಸಮಯ, ಬಾಳವಾಗಿ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಧನಿಷ್ಠ ನಕ್ಷತ್ರ ನೋಡಿ, ಧನಿಷ್ಠ ನಕ್ಷತ್ರ ಕುಂಭರಾಶಿ, ಪಂಚಕದ ಕಾಲ. ಈ ಪಂಚಕದ ಕಾಲ ಅಂದರೆ ಖಂಡಿತ ಅಭಿವೃದ್ಧಿಗೆ ಕಾಲ, ಎಲ್ಲ ನಾಶವನ್ನು ಪಾಪ ವಿಮೋಚನೆಯನ್ನು ಮಾಡಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇವತ್ತಿನ ದಿನ ಅತ್ಯಂತ ಶುಭದ ಕಾಲ ಕೂಡ. ಇವತ್ತಿನ ದಿನದ ರಾಹುಕಾಲ ಬೆಳಗ್ಗೆ 10:56 12:30. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 3:36 5:10. Gulika ಕಾಲ ಬೆಳಗ್ಗೆ 7:50 9:23. ಹಾಗೆ ದುಷ್ಟವೃತ್ತಿ ಯೋಗ ಅಂತ ನೋಡಿದ್ವಿ. ಆ ದುಷ್ಟ ಮುಹೂರ್ತ ಬೆಳಗ್ಗೆ 8:37 9:27 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ 1:39 2:29 ಉತ್ತಮದ ಸಮಯವಲ್ಲ, ಸ್ವಲ್ಪ ಎಚ್ಚರಿಕೆವು. ಹಾಗೆ ಧನಿಷ್ಠ ನಕ್ಷತ್ರ, ಕುಂಭರಾಶಿಯಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ಲಕ್ಷ್ಮೀ ಮಂಗಳ ಯೋಗ ಅಂತ ನೋಡಿದ್ವಿ. ಏಕೆಂದರೆ ಚಂದ್ರನೊಟ್ಟಿಗೆ ಕುಜನಿದ್ದಾನೆ, ಶಶಯೋಗ ಹಾಗೆ ಲಕ್ಷ್ಮೀ ಮಂಗಳ ಯೋಗ. ಯಾರಿಗೆ ಈ ಯೋಗ ಪ್ರಾಪ್ತಿಯಾಗ್ತದೆ, ಯಾರಿಗೆ ಲಾಭ, ಎಲ್ಲ ಪಾಪ ವಿಮೋಚನೆ ಯಾವ ರಾಶಿಯವರಿಗೆ ಸಿಗುತ್ತೆ, ವಿಷ್ಣುವಿನ ಕೃಪಕಟಾಕ್ಷ ಯಾರಿಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಇವತ್ತಿನ ದಿನ ಎಲ್ಲ ಥರದ ಲಾಭವನ್ನು ನೀವು ನೋಡ್ತೀರಿ. ಎಲ್ಲ ಥರದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಖಂಡಿತವಾಗಿ ಶುಭದ ದಿನ, ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವೃಷಭ ರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿನ ಅತ್ಯಂತ ಶುಭದ ಕಾಲ. ಹೆಸರು ಕೀರ್ತಿ ಸಂಪಾದನೆಯನ್ನು ಮಾಡ್ತೀರಾ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಎಚ್ಚರಿಕೆ, ಅಹಂ ಜಾಸ್ತಿ ಆಗ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಕುಟುಂಬದ ಮೇಲೆ ಸುಮ್ಮನೆ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆದರೂ ಸಹಿತ ಅತ್ಯಂತ ಶುಭದ ಕಾಲ ಆಗ್ತದೆ. ಎಲ್ಲ ಥರದ ಒಂದು ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ನಿಮಗೂ ಸಹಿತವಾಗಿದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವ್ರಿಗೆ ಖಂಡಿತ ನಿಮಗೆ ದೂರ ಪ್ರಯಾಣದಿಂದ ಲಾಭವನ್ನು ನೋಡ್ತೀರಿ. ಯಾರಾದರೂ ಒಬ್ಬ ಸಹಾಯದಿಂದ ಉನ್ನತ ಯೋಗವನ್ನು ಪಡಿತಕ್ಕಂಥ ದಿನ ಮಿಥುನ ರಾಶಿಯವ್ರಿಗೂ ಬರುತ್ತೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ಇದ್ದಕ್ಕಿದ್ದ ಹಾಗೆ ಹಣದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ಬಿಡುತ್ತೆ. ಇವತ್ತಿನ ದಿನ ಏನೋ ಒಂದು ರೀತಿಯಾಗಿ ಯಾವುದೋ ಒಂದು ಕಡೆಯಿಂದ 12 ಮನಿ ಬರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಣ ಬರ್ತದೆ, ಆರೋಗ್ಯದ ವಿಚಾರವಾಗಿ ಜಾಗರೂಕತೆ, ಸಾಧ್ಯವಾದರೆ ಶ್ರೀಮನ್ನಾರಾಯಣನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಸಿಂಹರಾಶಿಯ ಫಲಾಫಲ ಇದ್ದಕ್ಕಿದ್ದ ಹಾಗೆ ವ್ಯಾಪಾರದಲ್ಲಿ ಅತ್ಯಂತ ಶುಭದ ಕಾಲ ಆಗ್ತದೆ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಹಾಗೆ ಈ ಮಿಕ್ಕ ವಿಚಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ, ಖಂಡಿತ ಒಳ್ಳೆಯದಿದೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೂ ಸಹಿತ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ದಿನ ಸಹಿತವಾಗುತ್ತೆ. ವಿಪರೀತವಾದಂಥ ರಾಜಯೋಗದ ಕಾಲ. ಆದರೆ ಮನಸ್ತಾಪಗಳನ್ನು ನಿಮ್ಮ ಕೆಲಸದಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸಗಾರರೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಶುಭದ ದಿನ ಆದರೂ ಸಹಿತ ಈ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯ ಕಾಲ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ಇವತ್ತಿನ ದಿನ ಖಂಡಿತ ಶುಭದ ದಿನ. ತಮ್ಮ ಪ್ರೀತಿ ಪಾತ್ರರಿಗೆ ಶುಭ ಸಂದೇಶವನ್ನು ತಿಳಿಸ್ತಕ್ಕಂಥ ದಿನ ಆಗುತ್ತೆ. ಮದುವೆ ವಿಚಾರದಲ್ಲಿ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಖಂಡಿತ ಶುಭ ಕಾಲ. ಇವತ್ತು ಪ್ರೀತಿಯ ನಿವೇದನೆಯನ್ನು ಮಾಡ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತ ಕ್ರಿಯೇಟಿವ್ ಹಾಗೆ ಅತ್ಯಂತ ಶುಭದ ಕಾಲ ಕೂಡ ಆಗುತ್ತೆ. ಹಾಗೆ vrischika rashi ಯವರ ಫಲಾಫಲ ಹೇಗಿರುತ್ತೆ? vrischika rashi ಯವರಿಗೆ ಜಮೀನಿನ ವಿಚಾರವಾಗಿ ಲಾಭವನ್ನು ನೋಡ್ತೀರಿ. ಹಾಗೆ ತಾಯಿಯ ವಿಚಾರದಿಂದ ಲಾಭವನ್ನು ನೋಡ್ತೀರಿ. ತಾಯಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಜಮೀನಿನ ತಗಾದೆ ಇತ್ತು, ಆ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ಸಿಗ್ತಕ್ಕಂಥದ್ದು ಕೂಡ ಇರುತ್ತೆ. ಕೋರ್ಟ್ ಕಚೇರಿಯ ಲಾಭದಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ. ಮನೆಯ ವಿಚಾರ, ಆಸ್ತಿಯ ವಿಚಾರದಿಂದ ಲಾಭ ಅಂತ ನೋಡ್ತೀವಿ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ?
ಧನುರಾಶಿಯವರಿಗೆ ತಮ್ಮ ಕ್ರಿಯೇಟಿವ್ ಮನಸ್ಥಿತಿಯಿಂದ, ಹಾಗೆ ನಿಮ್ಮ ಎದೆಗಾರಿಕೆಯಿಂದ, ಹಾಗೆ ನಿಮ್ಮ ಶ್ರಮದಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥ ದಿನ. ಖಂಡಿತ ಸಣ್ಣ ಪುಟ್ಟ ಪ್ರಯಾಣಗಳನ್ನು ಬೆಳೆಸ್ತೀರಿ, ಆದರೂ ಸಹಿತ ಶುಭದ ದಿನ. ಹಾಗೆ ಕುಂಭರಾಶಿಯವರ ಫಲಾಫಲ ಖಂಡಿತ ಧನಸ್ಥಾನದಲ್ಲಿ ಲಕ್ಷ್ಮೀ ಮಂಗಳ ಯೋಗ ಇದೆ. ವಿಷ್ಣುವಿನ ಕೃಪಕಟಾಕ್ಷ ಇರ್ತಕ್ಕಂಥದ್ದು ಅತ್ಯಧಿಕವಾದಂಥ ಲಾಭವನ್ನು ನೋಡ್ತೀರಿ. ಆದರೆ ಕುಟುಂಬದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೂ ಸಹಿತ ಅತ್ಯಂತ ಶುಭದ ಯೋಗ. ಲಗ್ನದಲ್ಲೇ ಚಂದ್ರ ಕುಜರಿದ್ದಾರೆ, ಶನಿ ಇದ್ದಾನೆ, ಅತ್ಯಂತ ಶುಭದ. ಯಾವುದೇ ಕೆಲಸ ಮಾಡಿ ಸಕ್ಸಸ್ ರೇಟ್ ಜಾಸ್ತಿ. ಶತ್ರುವಿನ ದಮನ ಮಾಡ್ತಕ್ಕಂಥ ದಿನ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಖಂಡಿತ ಒಂದಲ್ಲ ಒಂದು ಸಮಸ್ಯೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ನೋಡಿ, ಮಿಥುನ ರಾಶಿ, ನಿಮ್ಮ ಮೀನರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ, ಆದರೆ ವಿಶೇಷವಾಗಿ ಹಣದ ವಿಚಾರವಾಗಿರ್ಬೋದು ಅಥವಾ ನಿಮ್ಮ ವಾಹನದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶನ ಬರಬಹುದು. ಸ್ವಲ್ಪ ಎಚ್ಚರಿಕೆಯ ಕಾಲ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ವಾಹನದ ವಿಚಾರವಾಗಿ ಜಾಗರೂಕತೆಯಿಂದ ಓಡಿಸ್ತಕ್ಕಂಥದ್ದು, ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನಾರಾಯಣ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಕೊಡಲಿ ಅಂತ ಕೇಳ್ತಾ ಈ ಇವತ್ತಿನ ದಿನದ ಭವಿಷ್ಯವನ್ನು ಮುಗಿಸ್ತಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.